ಹಾಯ್ ಹಲೋ friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Shiva official Kannadiga YouTube channel. ಭಾಳ ದಿವಸಗಳ ನಂತರ ನಾವು ನಮ್ಮ ದೋಸ್ತರೆಲ್ಲರೂ ಒಂದು trip ಹೊಂಟೇವಿ. ಈ trip ಸಣ್ಣದಿರ್ಬೋದು, ಆದ್ರೆ ಎಕ್ಸ್ಪೀರಿಯನ್ಸ್ ದೊಡ್ಡದೈತಿ. ಈಗ ಹೋಗಿ ವಿಡಿಯೋ ಮಾಡೋ ಬರ್ರಿ, ಯಾರ್ಯಾರು ಅದಾರ ಅಂತ ತೋರಿಸ್ತಾ ನೋಡಿ.
ಕೈ ಮಾಡಿ ಸಲ ಕೈ ಮಾಡಿ.
ನೀವು ಮುಂದೆ ಯೂಟ್ಯೂಬರ್ ಆಗೋ ಅದನ್ನ ಸಬ್ಸ್ಕ್ರೈಬ್ ಮಾಡ್ಬಿಟ್ಟೆ.
ಎಷ್ಟು ಹಾಕ್ಸಿದ್ಲಿ?
2010.
ಹಾಂ, ಡೀಸೆಲ್ ಹಾಕ್ಸಿದ್ವಿ. ಇವ್ರ ಹೆಸರು ಜಾನಿ.
ಡಾಲಿ ರಾಮ್.
ಏ ಡಾಲಿ ರಾಮಲ್ಲಿ ಜಾನಿನಿ. ಇವನ ಹೆಸರು ಏನಿವ? ಡೂಪ್ಲಿಕೇಟ್ ರಾಜ. ದೇಶದಲ್ಲಿ ಏನೇನು ಒರಿಜಿನಲ್ ಅದಾವಲ್ಲ, ಅಲ್ಲ ಸೇಮ್ ಟು ಸೇಮ್ ಡೂಪ್ಲಿಕೇಟ್ ಹಂಗ ಮಾಡ್ತಾನೆ. ಇವನ ಹೆಸರು ಏನ್ರೇ? ನೀನ ಹೇಳ, ಏನ್ ನಿನ್ನ ಹೆಸರು ಹೇಳು.
ಏ ಬ್ಯಾಡ ಬಿಡ.
ಇವರಿಬ್ರು ಅವಳಿ ಜವಳಿ ಇದ್ದಂಗೆ, ಇವ್ರು ಎಲ್ಲಿ ಬಿಟ್ಟು ಅಡ್ಡಾಡಂಗಿಲ್ಲ ಇವ್ರು. ಇವರೆಲ್ಲರೂ ಕೂಡಿ ನಾವೆಲ್ಲರೂ ಕೂಡಿ ಒಂದು trip ಹೊಟ್ಟೀವಿ. ಅದು ಎಲ್ಲಂದ್ರೆ ಗಾಡ್ಯಾಗ ಕುಂತ ಮ್ಯಾಗ ಹೇಳ್ತಾನೆ. ಇಲ್ಲ ನೋಡ್ರಿ, ಮೇನ್ ಹೀರೋ ನೋಡ್ರಿ ನಮ್ಮ ಪಿಕ್ಚರ್ ಇದಕ್ಕೆ ಸ್ಟೋರಿಗೆ.
ಪಟ್ಟಾಧೀಶ ಕಟ್ಟಕೊಡ.
ಇವರು ಅಜ್ಜಾರ, ನಮ್ಮ ಇದ್ರಾಗ ನಮ್ಮ ಗ್ರೂಪ್ನಾಗ ಅಜ್ಜಾರ ಅಂದ್ರೆ ಭವಿಷ್ಯ ಹೇಳ್ತಾರೆ ಇವ್ರು. ಈಗ ನಾವು ಹೊಂಟೇವಲ್ಲ, ಅಲ್ಲೇ ಭವಿಷ್ಯ ಹೇಳ್ತಾರೆ ಇವ್ರು, ನಮ್ದು ಜರ್ನಿ ಹೆಂಗಾಕತ್ತಿ ಏನಂತೇಳಿ. ಅಜ್ಜಾರ ಸ್ವಲ್ಪ ನಮಸ್ಕಾರ ಮಾಡ್ರಿ. ನಮಸ್ಕಾರ ಹೆಂಗ್ ಮಾಡ್ತಾರೆ? ನಮಸ್ಕಾರ ನಾದ. ಹಾ, ಹಿಂಗ ಹೋಗುಂ ಬರ್ರಿ.
ಏ ಶಾರ್ಟ್ ಬಂದ್ ಮಾಡಿ.
ಹಾ, ಏನ್ ಹೇಳ
ಈಗ ಶಾರ್ಟ್ ಹಿಂಗ ಒಬ್ಬೊಬ್ಬರ ಬ್ಯಾಗ್ ನಡ್ಕೊಂತ ಬರೋದು, ಕಾಲಡಿ ಹತ್ತದ ಮಾಡ.
ಅದನ್ನ ಹಂಗ ಅಲ್ಲಿ ಹೋಗಿ ಮುಂದ್ ಮಾಡೋಣ ಬಾ.
ಹಾ, ಏ ಇದೇ ಇರ್ಬೇಕದ.
ಏ ಅಲ್ಲಿ ರೋಡ್ನ್ಯಾಗ ಮಾಡೋನ್ಲೇ.
ರೋಡ್ನ್ಯಾಗ ಬರ್ತದೆ, ಎಲ್ಲಿ ಕತ್ತಿರ್ತೈತಿ, ಮಳಿ ಹತ್ತಾರ ಎಲ್ಲಿ.
ಹಾ, ಇದನ್ನ ನಾ ವಿಡಿಯೋ ನಮ್ಮ ಊರಿಂದ ಮಾಡಿಲ್ಲ. ಇಲ್ಲಿ ಪೆಟ್ರೋಲ್ ಬಂಕ್ನ್ಯಾಗ ಪೆಟ್ರೋಲ್ ಹಾಕ್ಸಕತ್ತ, ಇದೆ ಡೀಸೆಲ್ ಹಾಕ್ಸಕ್ ತರೀಬಿ ಬ್ಯಾಗ್ ಇಟ್ಟಿದ್ದೀನೆಲ್ಲ ಹೊಳಗ್ ತಗೊಂಡು ವಿಡಿಯೋ ಮಾಡತ್ತೀವಿ ನಾವು.
ಹಂಗ ನನ್ಗ ಅಲ್ಲ, ಶಾರ್ಟ್ ಶಾರ್ಟ್ ಬರ್ಲಿ, ಶಾರ್ಟ್ ಮಾಡಾಕ್ಲಿ.
ಸಾಕ Thanks ಅಣ್ಣ.
ನೀವೊಬ್ಬ ಯೂಟ್ಯೂಬರ್ ರೀಪ.
ಪಾಪ ಅಣ್ಣಾರ ನಮ್ದು ಯೂಟ್ಯೂಬ್ ಚಾನಲ್ ಅಕೌಂಟ್ ತಗೊಂಡು ಸಬ್ಸ್ಕ್ರೈಬ್ ಮಾಡಿ ನಾಳೆ ವಿಡಿಯೋ ನೋಡ್ತಾರ ಅವ್ರು.
ಚಾಲು ಮಾಡೋಣ. ನಂದರಿ. ಹಾ, ನಾ ಇನ್ನೊಬ್ಬ ನಮ್ಮ ತಮ್ಮಾರಿ ಅವ.
ಇವ್ರೆಲ್ಲ ಪಾರ್ಟ್ನರ್ಸ್ಗಳು ಹಿಂದ್ ಕೂತಾರ ಇವ್ರು.
ಹಾಂ ರೀ, ಹಾಂ ರೀ, ಹಾಂ ರೀ.
ಈಗ
ಓಕೆ.
ನಾವೆಲ್ಲರೂ ಕೂಡಿ ಒಂದು trip ಹೋಗ್ಬೇಕಂತ ಪ್ಲಾನ್ ಮಾಡಾಕತ್ತ 10ನೇ ಮುಗ್ದಾಗಿಂದನ ಮಾಡಾಕತ್ತೀವಿ. ಅದು ಅಪರೂಪಕ್ಕೆ ಒನ್ ಡೇ trip ಅಂತ ಹೇಳಿ ಇವತ್ತ ಟೈಮ್ ಬಂದೈತಿ, ಹಿಂಗಾಗಿ ಹೊಂಟೇವಿ.
ಬಂದೈತಿ. ನಮ್ಮ ಕಡೆ ಗಾಂಡುಗಳು ಭಾಳ ಅದಾರ, ಹಿಂಗಾಗಿ ಅಲ್ಲಿಲ್ಲ ಅದ.
ಅಂತದೆಲ್ಲ ಮಾತಾಡಬೇಡ, ಲೈವ್ ಇದೆ. ಭಾಳ ದಿವಸದಲ್ಲ, ಫಸ್ಟ್ ಟೈಮ್ ಎಲ್ಲ ನಮ್ಮ friends ಕೂಡಿ ಒಂದು trip ನೈಟ್ ಹೊಂಟೇವ. ಅಂದ್ರೆ ನೈಟ್ ಹೋಗಾಕ ಪ್ಲಾನ್ ಏನ್ ಮಾಡೀವಿ ಅಂದ್ರೆ ನಿಮಗೆ ಎಲ್ಲಿ ಹೊಂಟೇವ ಅನ್ನೋದು ಹೇಳ್ಬಿಡ್ತೇನೆ.
ಮುದುಗಲ ಹಾಕೊಂಡಿದ್ದೀನಿ.
ಕುರುಗೋಡಕ್ಕೆ ಹೊಂಟೇವಿ. ಕುರುಗೋಡದಿಂದ ಅಂಜನಾದ್ರಿ, ಅಂಜನಾದ್ರಿಂದ ಹಂಪಿಗೆ. ಈಗ ಹೋಗಿ ಕುರುಗೋಡದಾಗ ಸ್ಟೇ ಮಾಡ್ತೀವಿ. ಇಲ್ಲಿಂದ 220 ಕಿಲೋಮೀಟರ್ ಜರ್ನಿ ಅದ. ಈ ಟೈಮ್ 10:30 ಆಗೈತಿ. ಇವ್ರ ಹಿಂದ ಕುಂತಾರ ದೋಸ್ತ್ರ.
All the best guys, all the best.
All the best ನೀನೇ ಹೇಳ್ಬೇಕಲ್ಲ ಅವ್ರ.
ಅದ ಹೇಳ್ರಿ, ಆಲ್ the best.
Dance ಮಾಡ್ಬೇಕಂತ.
ಏ ರಮ್ಯಾ, ಡ್ಯಾನ್ಸ್ ಮಾಡ್ತೀನಿ.
ಡ್ಯಾನ್ಸ್.
ಡ್ಯಾನ್ಸ್ ಮಾಡಿ.
ಕೈ ಬಂದ್ರೆ.
ಡ್ಯಾನ್ಸ್ ಮಾಡಿ ಹೇಗೆ? ಜನಪದ ಹಚ್ಚುನ್ ತಡಿ ಅದ. ಅಣ್ಣಿಗೆ ಡ್ಯಾನ್ಸ್ ಹೈವೇ ಬಂತಂದ್ರ ಆರಾಮೇ ಡ್ಯಾನ್ಸ್ ಹಾಡು ಹತ್ತೈತ್ರ ಮತ್ತೆ ಏನಾತೈತಿ ಈಗ?
ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹಕ್ಕಿಗೆ ಸಿಗವಲ್ಲಿ ಹಕ್ಕಿ ಮಣಿ ಕಡಿಗಿ ಗೊತ್ತಾಗ ಸಂಜಿ ಮುಂದ. ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಕಣ್ಣು ಹೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ. ಹಾಲ ತರತೇನಂತ ಗೆಳತಿ ಮನಿಗೆ ಬಂದ ಬೆಟ್ಟಾಗಿದ್ದಿ ನಮ್ಮನಿಯ ಹಿತ್ತಲದಾಗ. ವಾದಿ ಗೆಳತಿ ಅಣಕ ಮಾಡಿ ಒಲ್ಲೆನ ಬ್ಯಾಡ ಬಡತನ ನೋಡಿ ನನಗಿಲ್ಲಿ ಹಂಗ ಸಾಕದೇನ ದುಡದ. ಚಂದುಳ್ಳ ಚಲವಿ ನಿನ್ನ ಅಂದಾಳದ ಮ್ಯಾಗಿನ ಬ್ರಹ್ಮ ಕಳಿಸ್ಯಾನ.
ನಂದೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹತ್ಯಾವ ದಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲಿ. ಹಮ್ಮಿಲೇ ಮರಿಬ್ಯಾಡ, ವಲ್ಲಂತ ಜರಿಬ್ಯಾಡ, ತಿನ್ನಾಕ ಕಮ್ಮಿ ಇಲ್ಲ ನಮ್ಮನಿಯಾಗ. ಬೇಡಿದ್ದ ತರಲೇನ, ಶ್ರೀಮಂತನ ಮಗಳೇನ, ಕೀಳಾಗಿ ನೋಡ್ಬ್ಯಾಡ ನಮ್ಮ ಪ್ರೀತ್ಯಾಗ. ಬಂಧು ಬಳಗ ಕರ್ಕೊಂಡ ಬಾರ, ಬಾಳ ಚಂದೈತಿ ಬಡವನ ಸೂರ. ನನಗಂತೂ ಯಾರಿಲ್ಲ ನಿನ್ನ ಹೊರತ, ನೀ ನನ್ನ ಮನದಾಗ ಹೋಗಿ ಬೆರತ. ನಿನ್ನ ಸಲುವಾಗಿ ಬಿಟ್ಟೇನಿ ಕಮತ, ಹಿಡಿಸೇತಿ ನಿನ್ನ ಮಾರಿಯ ಬಣ್ಣ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹತ್ಯಾವ ದಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ದುಡ್ಡಿಗೆ ಶರಣಾಗಿ ಬಣ್ಣದ ಮಾತಿಗೆ ಮೆಚ್ಚಿ ಹೋಗಬ್ಯಾಡ ಮಹಡಿ ಮನಿಯ. ಬ್ಯಾಡಂತ ಸಹವಾಸ ಸಿಟ್ಟಾಗಿ ನನ್ನ ಮ್ಯಾಲ ಎಳಿಬ್ಯಾಡ ಗೆಳತಿ ನೀ ಮನಸ್ಸಿಗೆ ಬರಿಯ. ಬಂದೆ ನಿನಗ ಅರಿಶಿನ ಬೇಡ, ಬಿಟ್ಟ ಬಾರ ಹುಟ್ಟಿದ ಊರ. ಸುಖವಿಲ್ಲದ ಸಿರಿವಂತಿಕೆ ನಿನಗಾತಕ? ಒಮ್ಮ್ಯಾರ ಗೆಳತಿ ತಿಳಬಾರ ಮನಕ. ಹಾಕೋದು ಬ್ಯಾಡ ನನ್ನ ಕೂಡ ತರಕ. ಬಾರ ನಮ್ಮನಿಗೆ ನನ್ನ ಮದುವೆಯಾಗಿ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹತ್ಯಾವ ದಿಕ್ಕ ಹೋಗ್ಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟ ಹೋಗಲಾಕ ನಿಂತಿ. ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲ ಮಾಡಿದಾತ ಕೆಂತಿ, ಈಗ ಮರೆತು ನನ್ನ ಕುಂತಿ. ತಪ್ಪೈತಿ ತಾಳ ತಂತಿ, ಗೆಳತನ ಯಾಕ ಮರೆತು ಹೊಂಟಿ?
ಗೆಳೆಯ ಹಿಡಿಸಿದೆಲ್ಲೋ ರಾಡಿ,
ಅಲ್ಲಿ.
ಏ ಇಲ್ಲ ಇಲ್ಲ, ನೀರ್ ಕುಡಿದ್ರಿ ಅಂತ.
ಆರಾಮೆ.
ಇಷ್ಟ ಕುಡಿದ್ರಿ ಅಲ್ಲಿ?
ನೆಕ್ಸ್ಟ್ ಹಾಡು ಈಗ.
ಇಂತಾಗ ಅಲ್ಲ, ಅಂಜನಾದ್ರಿ ಬೆಟ್ಟಕ್ಕೆ ಹೋಗುವಾಗ ಒಂದು ಕವಿತೆ ನೋಡಿದೆ, ಧೈರ್ಯ
ನೀರ್ ಇಷ್ಟ ಕುಡಿದ್ರಿ? ಈಗ ನಾನೇ ಕುಡ್ದಿದ್ದ, ಮಾತಾಡಿ ಏನ್ ಕುಡಿದಿಲ್ಲ.
ಹಾ,
ಇದ್ದರೆ ಸಾಕು, ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು. ವಾ ವಾ ರೇ ವಾ.
ವಾ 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 ವಾ. ಒಂಥರ ಕವನಗಾರ ಆಗ್ಬಿಟ್ಟು ಬಿಡ್ನಿ ಈಗ, ಹೌದಿಲ್ಲ?
ವಿಡಿಯೋ.
ಕಲೆಗಾರ.
ಏ ಮಕ ತೋರ್ಸು ನಿಂದ, ನೋಡಿ ಏನ್ ನೋಡ್ಬೇಕು, ಮಕ ತೋರ್ಸು ನಿಂದ.
Head northwest on State Highway.
ಸ್ಥಳ ಬಂದ ತಕ್ಷಣ
ನೀರ್ ಕುಡ್ದೆ ಅಪ್ಪಿ?
ಹಾ, ನೀರ್ ಕುಡ್ದೆ.
ವಿರುದ್ಧ ಕುಂತು
ಮತ್ತ ಏನ್ರ ಬೇಕನ?
ಏನ್ ಬರ್ರಿ.
ಹಿಮಾಲ್ ಚಿಕ್ಕುಟ್ಟಿ ತಗೊಡ್ರಿ ಸರ್, ಹಿಮಾಲ್ ಚಿಟ್ಟು.
ಆ ವಿಮಲ್ ಚೀಟಿ ಏನ್ ಅಂತೆಲ್ಲ ಹಾಕೋಬಾರ್ದು.
ನಾನು ಹೆಂಗೆ ಮುಖದ
ರಮೇಶ್, ಹಾಡ್ಲೆ ಬಜೆ. ಏ ಹಾಡವಲ್ಪ ನೀ ಹಾಡ್ಲೆ. ಬರಾತ್ರಿ ಹಾಕೊಂಬಂದಿ.
ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ತೀರಿದಳು.
ಏ ಹಂಗೆ ಮಾಡ್ತೀನಿ.
ಆಗಾಗ ಆದಾಯ ಬರ್ತಾರ ಅವ್ರು. ನಮ್ ಸೀಟ್ ಬ್ರೇಕ್ ಐತ್ ಸೀಟ್ ಬ್ರೇಕ್ ಐತ್ ನಮ್ದು.
ಆ
ಹುಬ್ಬಳ್ಳಿಯ ಶಹರದಾಗ ಅದ ಮೈಸೂರು ಮಲ್ಲಿಗೆ ಅಲ್ಲದ.
ನಮ್ಮ ಹುಬ್ಬಳ್ಳಿ, ನಮ್ಮ ಹುಬ್ಬಳ್ಳಿ, ನಮ್ಮ ಹುಬ್ಬಳ್ಳಿ ಸಾಂಗ್. ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ಇಂಥ ಗುಡಿ.
ಹೈವೇದಾಗ ತಡಕ ತಡಕ ಚಕಡಿ.
ಯಾ ಮಲ್ಕ್ಯಾನ್ ಸಾಂಗ್ ಹಚ್ಚಿಲ್ಲ, ಕವಿತೆ ಕವಿತೆ. ಬಂದೀನಿ ಹಾರಿ ಹುಬ್ಬಳ್ಳಿ ಪೋರಿ, ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮ್ಯಾಲ ಮನಸ್ಸಾಗಿ ಬಂದೀನಿ ಹೂವಾಗಿ, ನಿನ್ನ ಮ್ಯಾಲ ಮನಸ್ಸಾಗಿ ಬಂದೀನಿ ಹೂವಾಗಿ, ಮುಚ್ಚಿಡ್ಸಬೇಡ ನೀ ಪೋರಿ.
ಏ ಮಾವ.
ಏನ ಹುಡುಗಿ?
ಚುಟು ಚುಟು.
ಎಲ್ಲಿ ಎಲ್ಲಿ?
ಚುಟು ಚುಟು ಅಂತೈತೆ ಚುಬು ಚುಬು ಮಾಡ್ತೈತೆ, ಚುಟು ಚುಟು ಅಂತೈತೆ ನನಗ ಚುಬು ಚುಬು ಮಾಡ್ತೈತೆ.
ನನಗ
ಸ್ಟಾರ್ಟ್ ರಮ್ಮೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ರಮ್ಯಾ ಉತ್ತರ ಹೊಡೆದ ಹೊಡಿತಾರ ನಿಮ್ಗೆ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನಿ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನಿ ನಾ ದೂರ.
ವಾಗಿ ತಂದೆ ತಾಯಿಗೆ ಮಾಯನ ದೂರ, ನೀನ ಸಲುವಾಗಿ ತಂದೆ ತಾಯಿಗೆ
ಕನಸಿನಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ,
ನನ್ನ ಗೆಳೆಯಾರ.
ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುಪೀಲೆ, ನನ್ನ ಗಂಡ ಹಂಗಂತ ನನ್ನ ಗಂಡ
Slight left.
ಪೀಲೆ, ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದಿ ಊರ್ ಮಂದಿ ತರಪೀಲೆ.
ಪ್ರೀತಿ
Continue for 800 meters.
ಇಷ್ಟೆಲ್ಲ ಆದ ಮ್ಯಾಗ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ. ಸಿಟ್ಟಿನ ಮ್ಯಾಗ ಸಿಟ್ಟಿಲ್ಲ, ನಿನ್ನ ಮ್ಯಾಗ ಇರತೇನು ಚಂದಂಗ. ಮರ್ಯಾದೆ ಕಳಿಯಾಕ ನಿಂತರ ನನಗಲ್ಲ ಬಾಳತ್ತಿನ ದಗದ. ಸುಮ್ಮ ಬಿಟ್ಟೆನ ತಿಳಿದ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
Turn left onto State Highway 137, State Highway 28.
ಹೊಲ್ದಾಗ ಮ್ಯಾಗ ಹೊಸದಾಗಿ ಹೋದಿ ಹೊಸ ಸೀರೆ ಉಟ್ಟ ಸಿಕ್ಕಾನ ಅಂತ.
Turn left onto State Highway 137, State Highway 28.
ಗಂಡಗ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ. ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ದಟ್ಟ.
Continue on State Highway 137 for 1.5 kilometers.
ತಂದೆ ತಾಯಿನ ಬಿಟ್ಟ.
Continue for 800 meters.
ನನ್ನ ಮನದಾಗ ಮಣಿ ಮಾಡಿ ಕುಣದಾಳು, ಹತ್ತರ ಬಸ್ಸಿನ ಹುಡುಗಿ ಒಪ್ಪ್ಯಾಳು.
ನೋಡ.
ತಲಿಯಾಗ ಮಲ್ಲಿಗೆ ಮುಡಿದು ಮಹಾರಾಣಿಯಂಗ ಕಂಡಾಳು, ಬಂದು ಮುಚ್ಚಿ ಕಣ್ಣ ಸನ್ನಿ ಮಾಡಿ ನನ್ನ ಕರೆದಾಳು.
ಬರ್ದ ಶೆಟ್ಟಿ, ಎಲ್ಲಾರು ಬರ್ತೈತಿ ನಿಮ್ದ.
ತಲಿಯಾಗ ಮಲ್ಲಿಗೆ ಮುಡಿದು ಮಹಾರಾಣಿಯಂಗ ಕಂಡಾಳು, ಕದ್ದು ಮುಚ್ಚಿ ಕಣ್ಣ ಸನ್ನಿ ಮಾಡಿ ನನ್ನ ಕರೆದಾಳು. ಭೂಮಿ ತೂಕದ ಗುಣದವಳು, ನನ್ನ ಪ್ರೀತಿ ಒಪ್ಪ್ಯಾಳು. ಶ್ರೀಮಂತರ ಮನೆಯ ಮಗಳು, ಬಂಗಾರದ ಗುಣದವಳು, ಒಳಗ ಹುಡುಕಿದ್ರು ಸಿಗದಂತವಳು. ಏನಾರ ಆಗಲಿ ಉಡಾಳ ಹುಡುಗನ ಪ್ರೀತಿ ಮಾಡ್ಯಾಳು. ಹತ್ತರ ಬಸ್ಸಿನ ಹುಡುಗಿ ಒಪ್ಪ್ಯಾಳು, ನನ್ನ ಮನದಾಗ ಮಣಿ ಮಾಡಿ ಕುಣದಾಳು. ಹತ್ತರ ಬಸ್ಸಿನ ಹುಡುಗಿ ಒಪ್ಪ್ಯಾಳು.
ನನ್ನ ಮನೆಗೆ ಕೊಟ್ಟಿದ್ದು ನಾ ಏನ ಕೊಡ್ತಿದ್ದೇನೆ ನಿನ್ನ. ಸಾಲ ಕೊಡನ ಕೊಟ್ಟನ ನಿನ್ನ, ಅದಕ್ಕ ಅಣತಾನ ಅದು ದೊಡ್ಡ ಮನೆತಾನ. ಅವ ಕೊಟ್ಟಾನಂತ ಮದುವೆಯಾದೇನ ಎಂತದ ನಿಮ್ಮ ಮನೆತಾನ, ನಿಮ್ಮಪ್ಪ ರೊಕ್ಕ ಕೊಡ್ತಾನ, ರೊಕ್ಕ ಕೇಳಿದರ ನನ್ನ ಕೊಡ್ತಿದ್ದೆ.
ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ್ತಾವ ಕೂದಲ.
ಆಕ್ಷನ್ ಮಾಡೋಣ್ರಿ ಸುಮ್ಮನೆ ಇಬ್ರು.
ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಶಿವ.
ಡ್ಯಾನ್ಸ್ ಮಾಡ್ಲಿ ಒಂದ್ ಲೀಟರ್.
ಎಷ್ಟ ಚಂದ ನೀ ಸೀರ್ಯಾಗ, ಊರ ಮಂದಿ ಕಣ್ಣು ನಿನ್ನ ಮ್ಯಾಗ, ಚಂದ್ರನಂಗ ಕಳಿ ಮಾರ್ಯಾಗ, ಎಷ್ಟರ ಮಾಡತೀಯ ಸೋಗ. ಹಚ್ಚು ನೋಡಿ ಜಮದಿನಾಗ, ಹಿಡಿಸುನು ತನಿಗಿ ಊರಾಗ, ಇದ್ರ ಏನ ನಾವು ಗುಡಿಸಲದಾಗ, ಸಾಕಿನಿ ರಾಣಿ ಹಂಗ ತೋಳಾಗ. ನಿನ್ನ ಮಾತು ಬಿಳಿ ಹಂಗ, ನನ್ನ ಕೂಗಿ ಕರೆದಂಗ, ನಿನ್ನ ನಡಿಗೆ ನವಿಲಂಗ, ಊರನ ತೇರ ಹೊಂಟಂಗ, ನಿನ್ನ ಪ್ರೀತಿ ನನಗಾಗಿ.
ಸಾಕು ಅರ್ಸದ.
ನನ್ನ
ನಾಟಕ ನಡೆದೈತಿ ಬೆಳ್ಳ ಬೆಳತನಕ.
ಹೆಂಗ ಕಳಿತಿ ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರ್ತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಮೇನ್ ಹೈವೇದಾಗ ಚಾ ಕುಡಿಯಕ್ ತರ್ಬೀವಿ ಈಗ. ಚಾ ಕುಡೀರಿ ಈಗ. ಮಾಂತೇಶ್ ಕುಮಾರ್ ಏನ್ ಮಾಡಂಗಿ? ಬರ್ರಿ ಬರ್ರಿ, ಚಾ ಕುಡಿ.
ಬೈಕ್ ತೊಗೊಂಬಂದಿದ್ರೆ ಸುದ್ದ ಆಗ್ತಿದ್ವಿ.
ಗಾಡಿ ನಂಬರ್ ಮೇಲೆ.
ಬರತ್ತಿಲ್ಲ ಕ್ಲಿಯರ್ ನೋಡ್ರ ಬಶ.
ಕ್ಲಿಯರ್ ಫುಲ್.
ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ, ಮಾರಿ ತೋರಿಸು ಬಾ, ಹೊರಗ ಬಾ ಗೆಳತಿ, ಹೊರಗ ಬಾ.
ಆ ಗುಡಿ ಹಿಂದ ಆಯ್ತೈತಿ ಟ್ರೈನ್.
ಹೌದಾ?
ಹಾ. ಏನ? ಶುಕ್ರವಾರ ಮಂಗಳವಾರ ಇಲ್ಲೇ ಜಗ ಇರುದಿಲ್ಲ ಇಲ್ಲಿ. ಯಾಕೋ ಮರ ಎಲ್ಲ ಬಂಡಾರ ಗಿಂಡಾರ ಎಲ್ಲ ರೋಡಿಗೆ ಹಚ್ಚಿರ್ತಾರೆ ಇಲ್ಲಿ.
ಈಗ ನಾವು ಬಂದೇವ್ರಿ ಹುಲಿಗೆಮ್ಮ ದೇವಿ ಸನ್ನಿಧಿಗೆ, ದರ್ಶನ ಮಾಡಿ ಹೋಗೋಣ.
ಈಗ ನಾವು ಬಂದೇವಿ. ಎಲ್ಲಾರು ಮುಕ್ಕೊಂದಾರ್ರಿ.
ದೇವ್ರ ದರ್ಶನ ಮಾಡಿ.
ಬಂದಿದ್ದಿನ ತಪ್ಪಲ್ಲ ರೀ.
ಏ ತಪ್ಪಂತ ನಾ ಯಾವಾಗ ಅನ್ನಂಗಿಲ್ರಿ. ದೇವ್ರ ದರ್ಶನ ಮಾಡಿ ಲಾಡ್ಜ್ ಕೇಳಾಕ್ ಹೊಂಟೇವಿ ಈಗ. ಲಾಡ್ಜ್ ಸಿಕ್ಕರೆ ಚಲೋ ಆಕತಿ, ಹೋಗುನ್ ಬರ್ರಿ. ಹೋಗುನ್ ಬರ್ರಿ. ನಮ್ಮ ದೋಸ್ತ ಡ್ಯಾನ್ಸ್ ಮಾಡಿ ಮಾಡಿ ಭಾಳ ದಣದಾನ.
ಅದಾನ.
ಹೋಗಿ ಕೇಳೋಣ್ರಿ. ದೇವಸ್ಥಾನಕ್ಕೂ ಓಪನ್ ಇಲ್ಲ ಅನ್ಸತ್ತಿ. ಇಲ್ಲಿ ಓಪನ್ ಜಳ ಮಕ್ಕೊಳಕ್ ನೋಡದ, ಇಲ್ಲಿ ಕುಲ್ಲಾ ಜಾಗ ಬಿಟ್ರೆ. ಅದ್ರಲ್ಲಿ ನಾವು ಮಕ್ಕೋಬೇಕಲ್ಲ, ನಮಗೆ ನಿದ್ದೆ ಹತ್ತಂಗಿಲ್ಲ. ಫಸ್ಟ್ ಆಫ್ ಆಲ್ ಎಂಥ ರೂಮ್ ಕೊಟ್ರೆ ನಿದ್ದೆ ಹತ್ತಂಗಿಲ್ಲ ನಮಗೆ. ಅಂಥದ್ರಾಗ ಇಲ್ಲಿ ಮಕ್ಕೊಂಡೇವ ನಾವು. ನೋಡ್ರಿ ದೇವಸ್ಥಾನ. ಡಾಗಿ. ಹುಲಿಗೆಮ್ಮ ದೇವಿ ದೇವಸ್ಥಾನ ನೈಟ್ ವ್ಯೂ. ಇಲ್ಲಿ ಏನೇನೋ ಒಟ್ಟು ಭಾಳ ಇದೈತಿ. ರೂಮ್ ಫ್ರೀ ಇಲ್ಲ ಅನ್ಸತ್ತೆ ರೂಮ್. ಹುಲಿಗೆಮ್ಮ ತಾಯಿ.
ಭಕ್ತಾದಿಗಳು ನೋಡ್ರಿ ಇಲ್ಲಿ, ಭಕ್ತಾದಿಗಳು ಎಲ್ಲಿ ಬೇಕಾದಲ್ಲಿ ಮಕ್ಕೊಂಡಾರ.
ಇಲ್ಲಿ ಮಠ ಕಾರ್ ಹೆಂಗ್ ಬರೋದ್ರಿ?
ನಮಗಂಕೂ ರೂಮ್ ಸಿಗೋಲ್ವು, ಭಾಳ ಅಂದ್ರೆ ಭಾಳ ಹುಡ್ಕ್ಯಾಡಕತ್ತೀವಿ. ಈಗ ರಾತ್ರಿ 1:45 ಆಗಿರ್ಬೋದು ಈಗ. ಹಾಂ, ಎಷ್ಟು? 36, 1:36, ಸಾರಿ, 1:36. ಎಷ್ಟು ಪ್ರಶಾಂತವಾಗೈತೆ ನೋಡ, ಹೌದಿಲ್ಲ ಬಸವಣ್ಣವ್ರೆ?
ಹೌದು.
ಬಸವಣ್ಣವ್ರೆ, ಹೆಂಗೈತಿ ಪ್ಲೇಸ್ ಹೇಳ್ರಿ.
ಚಲೋ ಐತ್ರಿ.
ರಮೇಶ್ ಅವ್ರೆ, ಬೆಳ ಕಾಣತ್ತೀರಿ ನೋಡಿ ನೀವು ಇದ್ರ ಬಡ್ಯಾಗ.
ಏ ಮಸ್ತ್ ಐತ್ರಿ ಪ್ಲೇಸ್. ಒಳಗೆ ಹೋಗಿ ನೋಡ್ಬೇಕ್ರಿ ನೀವು. ನಾ ಒಳಗೆ ಹೋಗಿ ನೋಡ್ಬೇಕ್ರಿ ನಿಮ್ಮ ಪ್ಲೇಸ್.
ಹೋಗುಣ್ರಿ, ರೂಮ್ ಸಿಕ್ಕ್ರ ಅನುಕೂಲ ಆಕತಿ. ರೂಮ್ ಸಿಗ್ಲಿಲ್ಲ ನಮಗೆ. ಈಗ ನೆಕ್ಸ್ಟ್ ಕಾರ್ನಾಗ ಹೋಗಿ ಮಕ್ಕೊಂಬಿಡು. ಅಂತೂ ಇಂತೂ ರೂಮ್ ಡೀಲ್ ಮಾಡಿದ್ವಿ, ಅದ 1200 ರೂಪಾಯ್ಕ.
ಬಡ ಬಡ ರೂಮ್ ಏನ್ ಮಾಡಿದ್ರಿ?
ಏನು ಮತ್ತೆ?
ಅಂತ ಕರೆಕ್ಟ್ ಆಕತ್ತ. ನಾವು ಅಷ್ಟ ಮಾಡ ಕೆಲಸ ಮಾಡೋದ.
1200 ರೂಪಾಯಿ, 10 ಮಂದಿ, ಇನ್ನು 4 ಮಂದಿ ಹುಡುಕಿದ್ವಿ.
ಮಾಡ್ತೀನಿ ಅದಕ್ಕೆ ನಾ ಅದಕ್ಕೆ.
ರೂಮ್ ಸಿಕ್ಕತಿ 1200 ರೂಪಾಯಿ, ಒಬ್ರಿಗೆ 120 ರೂಪಾಯಿ. ಕಾಸ್ಟ್ಲಿ ನಿದ್ದಿ, 2 ತಾಸಿಗೆ ನಿದ್ದಿ, ಹೌದಿಲ್ಲಿ? ಸೌಕಾರ ಅಂಕು ಮಕ್ಕೊಂಡ ನಿದ್ದೆ ಐತೈತೆ ಅವಂಗಲ್ಲೇ. ಯಾಕ್ಲೇ ಪ್ಯಾನ್ ಮಾಡಿದ್ ನೋಡ್ಲಿ, 120 ರೂಪಾಯಿ 2 ತಾಸಿಗೆ, ಪೂರಾ ಕಾಸ್ಟ್ಲಿಪ್ಪ ಮಾರ. ನಾಳೆ ಸಿಗು ನಿಮಗೆ.